ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಸೋಮವಾರದು. ಸೋಮವಾರ ನಾನು ವಾರ ನಮ್ಮ ಮನೇಲಿ ದೇವ್ರ ಮನೆ ಸಾಮಾನುಗಳನ್ನೆಲ್ಲ ಪ್ರತಿ ಸೋಮವಾರ ತೊಳೆದು ಕ್ಲೀನ್ ಮಾಡಿ ಇಟ್ಕೋತೀನಿ. ಪೂಜಾ ಸಾಮಾನುಗಳನ್ನ ಪ್ರತಿ ಸೋಮವಾರನೂ ಅಷ್ಟೇ. ಇಲ್ಲಿ ತೊಳೆಯೋಣ ಅಂದ್ಬಿಟ್ಟೆಲ್ಲ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಎಲ್ಲ ಕಪ್ಪಾಗ್ಬಿಟ್ಟಿದೆ. ಹೋದ ವಾರ ತೊಳೆದಿರಲಿಲ್ಲ ನಾನು, ಹಂಗಾಗಿ ಈ ವಾರ ತೊಳೀತಾ ಇದ್ದೀನಿ. ಒಂದೊಂದು ವಾರ ಮಿಸ್ ಆದಾಗ ನೋಡಿ ಎಷ್ಟು ಕಪ್ಪಾಗ್ಬಿಡುತ್ತೆ. ಇವಾಗ ಇಲ್ಲಿ ನಾನು ತೊಳೆಯೋಕ್ಕೆ ಒಂದು ನೀರು ನೀರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ತಾಮ್ರದ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳನ್ನ ತೊಳೆಯೋಕ್ಕೆ ಬೇಗ ಈಸಿಯಾಗಿ ತೊಳಿಬೋದು, ಉಜ್ಜೋ ಅವಶ್ಯಕತೆಯೇ ಇರಲ್ಲ. ಇದು ತಾಮ್ರದ ಪಾತ್ರೆ ಮತ್ತು ಹಿತ್ತಾಳೆ ಪಾತ್ರೆಗೆ ನಾನು ರೆಡಿ ಮಾಡ್ಕೋತಾ ಇರೋದು. ಮೊದಲಿಗೆ ಇಲ್ಲಿ ನಾನು ಹುಣಸೆಹಣ್ಣು ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಿಂಬೆಹಣ್ಣು, ಸೊ ಒಂದು ಶಾಂಪೂನ ಹಾಕ್ಕೊಂಡು ಸ್ವಲ್ಪ ಬಿಸಿ ನೀರು ಚೆನ್ನಾಗೆ ಬಿಸಿ ಆದಮೇಲೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ನೋಡ್ಬೋದಲ್ಲಿ ಉಜ್ಜಲೇ ಇಲ್ಲ ನಾನು, ಎಷ್ಟು ಚೆನ್ನಾಗಾಗಿದೆ ನೋಡಿ. ಬರೀ ನೀರಿಗೆ ಹಾಕಿ ನೆನೆಸಿಟ್ಟಿದ್ದಷ್ಟೇ. ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಎಷ್ಟು ಚೆನ್ನಾಗಾಗ್ಬಿಡುತ್ತೆ ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆಗಳೆಲ್ಲ. ಉಜ್ಜೋ ಅವಶ್ಯಕತೆಯೇ ಇರಲ್ಲ. ನಾನು ಯಾವಾಗ್ಲೂ ಈ ತಾಮ್ರದ್ದು ಹಿತ್ತಾಳೆ ಪಾತ್ರೆಗಳು ಬಂದರೆ ಇದೇ ಥರ ಮಾಡ್ಕೊಳ್ಳೋದು. ನೀರನ್ನ ಸ್ವಲ್ಪ ಕುದಿಸ್ಬಿಟ್ಟು ಈ ಥರ ಉನ್ಯಾಕೆ ಇಟ್ಕೊಂಡು ಎತ್ಕೋತೀನಿ ಅಷ್ಟೇ. ಈಗ ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಸಾಕು, ತೊಳೆಯೋ ಅವಶ್ಯಕತೆ ಇರಲ್ಲ. ಆರತಿ ತಟ್ಟೆ ಮಾತ್ರ ಕಪ್ಪಾಗಿರುತ್ತಲ್ಲ, ಅದು ಸ್ವಲ್ಪ ಉಜ್ಕೋಬೇಕು. ಈಗ ಬೆಳ್ಳಿದನ್ನ ನಾನು ಸ್ವಲ್ಪ ಪೇಸ್ಟು ಮತ್ತು ಶಾಂಪೂನ ಹಾಕ್ಕೊಂಡು ತೊಳಿತೀನಿ. ಈಗ ಇಲ್ಲಾಂದರೆ ಹಲ್ಲುಜ್ಜೋ ಪೌಡ್ರು ಬರುತ್ತಲ್ಲ, ಅದನ್ನು ತೊಗೊಬಂದು ತೊಳಿಬೋದು. ನಾನು ಆಲ್ಮೋಸ್ಟ್ ಪೇಸ್ಟೇ ಇರುತ್ತಲ್ಲ ಮನೇಲಿ, ಪೇಸ್ಟು ಮತ್ತು ಶಾಂಪೂನ ಹಾಕ್ಕೊಂಡು ಉಜ್ಜಿದ್ರೆ ಅದೇ ಸಾಕು, ನೀಟಾಗಿ ಕ್ಲೀನಾಗಿಬಿಡುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಫುಲ್ಲು ಕಪ್ಪೆ ಆಗೋಗಿತ್ತು ಬೆಳ್ಳಿ ಇದು ದೀಪ ಎಲ್ಲ. ಈಗ ಇಲ್ಲಿ ಶಾಂಪು ಮತ್ತು ಪೇಸ್ಟನ್ನ ಹಾಕ್ಕೊಂಡು ಉಜ್ಜಿ ತೊಳೆದಿದ್ದೀನಿ ಅಷ್ಟೇ. ಸ್ವಲ್ಪ ನಾನು ತೆಂಗಿನ ನಾರು ಬರುತ್ತಲ್ವ, ಅದನ್ನು ತೊಗೊಂಡು ಉಜ್ಜಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ನೋಡಿ ಬೆಳ್ಳಿ ದೀಪ ಎಲ್ಲ. ಒಂದು ಸ್ವಲ್ಪ ಉಜ್ಜಿದ್ರೆ ಸಾಕು. ತುಂಬ ಕಪ್ಪಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಉಜ್ಜಬೇಕಾಗುತ್ತೆ. ಏನು ಕಪ್ಪಾಗಿಲ್ಲ ಅಂದರೆ ಬೇಗನೆ ಆಗೋಗುತ್ತೆ, ಕ್ಲೀನಾಗೂ ಆಗುತ್ತೆ. ಈಗ ಎಲ್ಲ ವಾಶ್ ಮಾಡಾಯಿತು. ವಾಶ್ ಆದಮೇಲೆ ನಾನು ನೀಟಾಗಿ ಒರೆಸಿಟ್ಕೊಬಿಡ್ತೀನಿ. ಒರೆಸಿಲ್ಲ ಅಂದರೆ ಅದು ಹಂಗೆ ಮತ್ತೆ ಕರೆ ಕರೆ ಆಗಿಬಿಡುತ್ತೆ, ಎಲ್ಲ ಚುಕ್ಕೆ ಚುಕ್ಕಿ ಥರ ಕರೆ ಬಿದ್ದುಬಿಡುತ್ತೆ ಕಪ್ಪುಗೆ. ಆಗ ತೊಳೆದೇ ಇಲ್ವೇನೋ ಅನಿಸ್ತಾ ಇರುತ್ತೆ. ಹಂಗಾಗಿ ನಾನಿಲ್ಲಿ ನೀಟಾಗಿ ಒರೆಸಿಟ್ಕೊಂಡಿದ್ದೀನಿ ಎಲ್ಲನೂ. ಈಗ ಒರೆಸಿಟ್ಕೊಂಡು ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಹೂವು ಎಲ್ಲ ಮುಡಿಸಿ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ನಾನು ಹೂವು ಎಲ್ಲ ನೆನ್ನೆನೇ ತರಿಸಿಟ್ಕೊಂಡಿದ್ದೆ. ಇಲ್ಲಿ ನಮ್ಮ ಪಾಟಲ್ಲೇ ಒಂದು ನಾಲ್ಕು ದಾಸವಾಳ ಬಿಟ್ಟಿತ್ತು, ಅದನ್ನು ಕಿತ್ಕೊಂಡು ಮುಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಈಗ ಪೂಜೆ ಎಲ್ಲ ಮುಗೀತು. ಬೆಳಗ್ಗೆನೆ ಕ್ಲೀನಿಂಗು, ದೇವ್ರ ಮನೆದು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈಗ ತಿಂಡಿಗೆ ಹಾಗೆ ಲೇಟಾಗಿಬಿಡುತ್ತಲ್ವ, ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕು. ಹಂಗಾಗಿ ಇಲ್ಲಿ ನಾನು ಬೆಳಗ್ಗೆನೆ ಕುಕ್ಕರಲ್ಲಿ ಬೇಳೆ ಅಕ್ಕಿ ಬೇಯಕ್ಕೆ ಇಟ್ಬಿಟ್ರೆ ಬೇಗ ಆಗುತ್ತೆ ಅಂದ್ಬಿಟ್ಟು ಕೆಲಸ ಮಾಡ್ತಾನೆ ಒಂದು ಕಡೆ ಬೇಳೆ ಮತ್ತು ಅಕ್ಕಿನ ಕೂಗಿಸ್ಕೊಂಡಿದ್ದೆ, ಎರಡು ಕೂಗು ಕೂಗಿಸ್ಕೊಂಡಿದ್ದೆ ಅಷ್ಟೇ. ಇನ್ನೇನು ಹಾಕಿಲ್ಲ ಅದಕ್ಕೆ, ಬರೀ ಬೇಳೆ ಮತ್ತು ಅಕ್ಕಿ ಸಮ ಸಮ ಹಾಕಿದ್ದೀನಿ, ಕೂಗಿಸ್ಕೊಂಡಿದ್ದೀನಿ ಒಂದೆರಡು ಕೂಗು. ಈಗ ಇಲ್ಲಿ ನಾನು ಇದು ಬೇಳೆ ಟೊಮೊಟೊ ಬಾತ್ ಅಂತ ಮಾಡ್ತಾಯಿದ್ದೀನಿ ತಿಂಡಿಗೆ. ದಿನ ಏನಾದರೂ ಒಂದೊಂದು ಮಾಡಬೇಕಲ್ಲ, ಹಂಗಾಗಿ ಇದನ್ನು ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಬೇಳೆ ಟೊಮೊಟೊ ಬಾತ್ ಅಂತ. ಈಗ ಬಿಸಿಬೇಳೆ ಮಾಡ್ತೀವಲ್ಲ ಅದೇ ರೀತಿ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿ ಟೊಮೊಟೊ ಜಾಸ್ತಿ ಹಾಕ್ಕೊಂಡು ಮಾಡಿರ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ತುಪ್ಪನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ರೆ ಒಂದೇ ಒಂದು ಸ್ಪೂನ್ ಆಯಲ್ನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಿಂಗಿದ್ರೆ ಹಿಂಗೂ ಹಾಕೋಬೋದು, ಸ್ವಲ್ಪ ಇಲ್ಲಿ ಹಿಂಗು ಪುಡಿ ಹಿಂಗಿರಲಿಲ್ಲ, ಸ್ವಲ್ಪ ಗಟ್ಟಿ ಇತ್ತು, ಅದು ಎಣ್ಣೆಗೆ ಹಾಕಿದ್ರೆ ಕರಗ್ತಾ ಇರಲಿಲ್ಲ, ಅದಕ್ಕೆ ನಾನು ಇಲ್ಲಿ ಹಾಕಿಲ್ಲ. ಗೋಡಂಬಿನ ಹಾಕ್ಕೊಂಡಿದ್ದೀನಿ, ಒಂದು ಎಂಟು ಗೋಡಂಬಿ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಈಗ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಎಲ್ಲ ಗೋಲ್ಡನ್ ಕಲರ್ ಬರಬೇಕು, ಫ್ಲೇವರ್ ಬಿಟ್ಕೊಂಡಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಈಗ ಕರಿಬೇವು ಹಾಕೋತಾ ಇದ್ದೀನಿ ಒಂದೆರಡು ಕಡ್ಡಿ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಗ್ಗರಣೆಯಲ್ಲಿ ಚೆನ್ನಾಗಿ ಶುಂಠಿ ಬೆಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಎರಡು ಮೆಣಸಿನ್ಕಾಯಿ ಫ್ಲೇವರ್ಗೆ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಾನಿಲ್ಲಿ ಅಚ್ಕಾರದ ಪುಡಿನೂ ಬಳಸ್ಕೊಂಡಿದ್ದೀನಿ. ಇದು ಫ್ಲೇವರ್ಗಿರಲಿ ಅಂದ್ಬಿಟ್ಟು ಎರಡೆರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೆ. ಈಗ ಇಲ್ಲಿ ಮೂರು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಗ ಸಾಫ್ಟ್ ಆಗುತ್ತೆ ಟೊಮೊಟೊ. ಅದಕ್ಕೆ ಇಲ್ಲಿ ನಾನು ಉಪ್ಪು ಹಾಕ್ಕೊಂಡು ಬೇಯಿಸ್ತಾ ಇದ್ದೀನಿ ಒಗ್ಗರಣೆಯಲ್ಲೇ. ಇದಕ್ಕೇನು ನೀರೆಲ್ಲ ಹಾಕ್ಕೊಂಡು ಬೇಯಿಸ್ಬಾರ್ದು ಟೊಮೊಟೊನ, ಹಂಗೇ ಎಣ್ಣೆಲೇ ಸಾಫ್ಟ್ ಮಾಡ್ಕೋಬೇಕು. ಈಗ ಇಲ್ಲಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಒನ್ ಟೇಬಲ್ ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಅಂದ್ಬಿಟ್ಟು ಹಾಕಕ್ಕೆ ಹೋದೆ ಇನ್ನು ಸ್ವಲ್ಪ ಅಲ್ಲೇ ಸ್ಟಾಪ್ ಮಾಡಿದ್ದೀನಿ, ಮತ್ತೆ ಹಾಕ್ಕೊಂಡಿಲ್ಲ ನಾನು. ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಟೊಮೊಟೊನೂ ಅಷ್ಟರಲ್ಲಿ ಸಾಫ್ಟ್ ಆಗಿತ್ತು. ಇವಾಗ ನೀರು ಹಾಕೋತಾ ಇದ್ದೀನಿ. ಈಗ ಬೇಳೆ ಮತ್ತು ಅಕ್ಕಿನ ಬೇಯಿಸ್ಕೊಂಡಿದ್ನಲ್ಲ ಅದು ಸ್ವಲ್ಪ ಗಟ್ಟಿ ಇತ್ತು, ಇದು ತೆಳುಗಿದ್ರೆ ಸರಿ ಬಿಸಿಬೇಳೆ ಬಾತ್ ಥರ. ಹಂಗಾಗಿ ಇಲ್ಲಿ ಒಂದು ಗ್ಲಾಸು ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಂಡೆ. ಆಮೇಲೆ ನಾನು ಬೇಯಿಸ್ಕೊಂಡಿದ್ನಲ್ಲ ಅಕ್ಕಿ ಮತ್ತು ಬೇಳೆ ಅದನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಕೊಟ್ಟರೆ ಆಯಿತು tomoto bele bath. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಇದರಲ್ಲೇ ಒಂದು ಐದು ನಿಮಿಷ ಬೇಯಿಸ್ಕೊತೀನಿ ಅಷ್ಟೇ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ, ಎಲ್ಲನೂ ಹಾಕ್ಕೊಂಡಿದ್ದೀನಿ, ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಬೇಕಂದರೆ ಒಂಚೂರು ಕಸ್ತೂರಿ ಮೇಥಿ ಹಾಕ್ಕೊಂಡು ಟೇಸ್ಟ್ ಅದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ.
ಈಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಆಯಿತು ಎಲ್ಲನೂ. ಇದಕ್ಕೆ ಸ್ವಲ್ಪ ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ತಿರ್ಕೋತಾ ಇದ್ದೀನಿ. ಈಗ ಅದು ತಿಂಡಿ ಎಲ್ಲ ಮುಗೀತು. ತಿಂಡಿ ಎಲ್ಲ ಮುಗಿದು ಸ್ಕೂಲಿಗೆ ಕಳಿಸ್ದೆ ಹುಡುಗರಿಗೆ. ನಾವಿಲ್ಲಿ ತೋಟದ ಹತ್ರ ಬಂದಿದ್ದೆ. ಒಂದೇ ಸಮ ಮಳೆ ಹುಯ್ತೈತಲ್ಲ, ನಮ್ಮ ತೋಟದಲ್ಲಿ ಫುಲ್ಲು ನೀರು ತುಂಬ್ಕೊಬಿಟ್ಟಿತ್ತು. ನೋಡೋಣ ಅಂದ್ಬಿಟ್ಟು ಹೋಗಿದ್ದೆ ನಾನೂನು. ಅದು ನೋಡೋಕ್ಕೂ ಒಂಥರ ಖುಷಿನೂ ಇರುತ್ತೆ, ನೀರು ಹರಿತಾ ಇರುತ್ತೆ, ಇನ್ನೂ ಜಾಸ್ತಿನೇ ಹರಿಯುತ್ತೆ ಇನ್ನೂ ಜಾಸ್ತಿ ಮಳೆ ಬಂದರೆ. ನಮ್ಮ ತೋಟದ ಪಕ್ಕ ಎಲ್ಲ ಬೆಟ್ಟಗಳೇ ಜಾಸ್ತಿ, ಹಂಗಾಗಿ ಇಲ್ಲಿ ನೀರು ತುಂಬ ಹರ್ಕೊಂಡು ಬಂದ್ಬಿಡುತ್ತೆ ಮಳೆ ಬಂದರೆ. ಇಲ್ಲಿ ನೋಡಿ ಎಷ್ಟೊಂದು ನೀರು ಹರಿದಿದೆ ನೈಟೆಲ್ಲ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ನೈಟೆಲ್ಲ ನೀರು ಬಂದು ಇಲ್ಲೆಲ್ಲ ಸ್ಟಾಕ್ ಆಗಿದೆ, ಒಂದು ಚಿಕ್ಕ ಕೆರೆ ಥರನೇ ಆಗೋಗಿದೆ. ಇದು ಬಂದು ನಾವು ಹುಣಸ್ನಳ್ಳಿ ಕೆರೆನೇ, ಇದು ದೊಡ್ಡ ಕೆರೆ. ಫುಲ್ಲು ನೀರು ಖಾಲಿನೇ ಆಗೋಗಿತ್ತು. ಈಗ ಒಂದು ಫಿಫ್ಟೀನ್ ಡೇಸಲ್ಲಿ ನೀರೇ ಇರಲಿಲ್ಲ. ಮಧ್ಯ ಕೆರೆಯಲ್ಲೆಲ್ಲ ಓಡಾಡ್ಕೊಂಡು ಬಂದಿದ್ದು, ಅಷ್ಟು ನೀರು ಖಾಲಿಯಾಗಿತ್ತು. ಇಲ್ಲಿ ನೋಡಿ ಇವಾಗ ಎಷ್ಟೊಂದು ನೀರು ತುಂಬೋಗಿದೆ ಅಂದರೆ ಫುಲ್ ಎಲ್ಲ ನೀರೇ ತುಂಬ್ಕೊಬಿಟ್ಟಿದೆ ಎಲ್ಲ ಕಡೆನೂ. ಇಲ್ಲಿ ನೋಡಿ ನೋಡಿ ನಾನು ಹಳೆ ವಿಡಿಯೋ ಹಾಕಿದ್ದೀನಿ. ಈ ಕೆರೆ ನೋಡಿ ಎಷ್ಟೆಷ್ಟು ನೀರಿತ್ತು ಅಂತ. ಆ ಬೆಟ್ಟದವರೆಗೂ ಫುಲ್ಲು ಖಾಲಿ ಇತ್ತು. ಇದು ಕೆರೆ ಮಧ್ಯ ನನ್ನ ಮಕ್ಳು ಡ್ಯಾನ್ಸ್ ಆಡ್ತಾ ಇರೋದು. ಸುಮ್ಮನೆ ರೀಲ್ಸ್ ಮಾಡ್ಕೊಂಡಿದ್ದೆ ಒಂದ್ಸರಿ, ಒಂದು ಈಗ ಒಂದು ಟ್ವೆಂಟಿ ಡೇಸ್ ಆಗಿತ್ತು. ಆ ಬೆಟ್ಟದ ಮೇಲೆ ಎಲ್ಲ ದೇವಸ್ಥಾನ ಇದೆಯಲ್ವ, ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಇಲ್ಲಿ ಮಧ್ಯ ಕೆರೆ ಖಾಲಿ ಇತ್ತಲ್ಲ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಕಾಲ ಕಳ್ಕೊಂಡು ಬಂದಿದ್ವಿ. ನನ್ನ ಮಕ್ಕಳು ಡ್ಯಾನ್ಸ್ ಎಲ್ಲ ಮಾಡಿದರು. ಆ ವಿಡಿಯೋ ಅದು ಎಷ್ಟು ಖಾಲಿ ಇತ್ತು ನೋಡಿ, ಇವಾಗ ನೋಡಿ ಎಷ್ಟು ಫುಲ್ ಆಗಿದೆ. ಈಗ ಕೆರೆ ಹತ್ರ ತೋಟದ ಹತ್ರ ಎಲ್ಲ ಹೋಗಿ ವಾಪಸ್ ಬರುವಾಗ ಇಲ್ಲಿ ಇದು ಅಂಕೋಲೆ ಹಣ್ಣು ಅಂತ, ಅಂಕೋಲೆ ಮರ. ಇದು ಮರ ತುಂಬ ಫುಲ್ಲು ಹಣ್ಣು ಇತ್ತು.
ಹಂಗೆ ಮುರ್ಕೋಬೇಕು ಹಂಗೆ.
ಕಿತ್ಕೊಳ್ಳೋಣ ಅಂತ ಕಿತ್ಕೋತಾ ಇದ್ದೀನಿ.
ಓ
ಇದು ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಈ ಲಿಚ್ಚಿ ಹಣ್ಣು ಅಂತ ತಿಂದಿರ್ತಾರಲ್ಲ, ಸೇಮ್ ಅದೇ ಥರ ಇದೂನುವೆ. ಲಿಚ್ಚಿ ಹಣ್ಣು ಹೆಂಗಿರುತ್ತೋ ಹಂಗೆ ಇರುತ್ತೆ ಒಳಗಡೆ. ಇದನ್ನ ಅಂಕೋಲೆ ಹಣ್ಣು ಅಂತ ಕರೀತಾರೆ ಈ ಕಡೆ ಎಲ್ಲ ಊರುಗಳಲ್ಲೆಲ್ಲ. ನನಗೆ ತುಂಬ ಇಷ್ಟ ಇದು, ಅದಕ್ಕೆ ಕಿತ್ಕೊಡಿ ಅಂತ ಹೇಳಿದೆ. ಮರ ಇದು ತುಂಬ ದೊಡ್ಡದು, ಚಿಕ್ಕ ಗಿಡ ಆಗಿರಲಿಲ್ಲ. ಮರ ಹತ್ತಕ್ಕೆ ಬರಬೇಕಲ್ವ, ಹಂಗಾಗಿ ಸ್ವಲ್ಪ ಕೋಲಿದ್ದಿದ್ರಿಂದ ಎಲ್ಪ್ ಆಯಿತು. ಕೀಳ್ತಾ ಇದ್ವಿ, ಅಷ್ಟರಲ್ಲಿ ಮಳೆನೂ ಬಂದ್ಬಿಡ್ತು. ಎದ್ಕೊಂಡು ಬೇಗ ಬೇಗ ಹೊರಟ್ವಿ. ಮಳೆ ಮತ್ತೆ ಸ್ಟಾರ್ಟ್ ಆಯಿತು. ಈಗ ಅಲ್ಲಿ ತೋಟದಲ್ಲೆಲ್ಲ ಹೋಗಿದ್ವಲ್ಲ, ನೀರೆಲ್ಲ ನಿಂತಿತ್ತಲ್ಲ, ಫುಲ್ಲು ಕಾರ್ಗೆಲ್ಲ ಹಾರಿ ಗಲೀಜಾಗಿತ್ತು. ಎಲ್ಲ ವಾಶ್ ಮಾಡ್ಕೋತಾ ಇದ್ರು ಫ್ಯಾಕ್ಟ್ರಿ ಹತ್ರ ಬಂದು. ಈಗ ಸ್ಕೂಲ್ ಹತ್ರ ಹೋಗಿ ಹಂಗೆ ಮಕ್ಕಳನ್ನು ಕರ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಅಲ್ಲಿ ಕಿತ್ಕೊಂಡು ಬಂದಿದ್ವಲ್ಲ ಹಣ್ಣನ್ನ, ಅದನ್ನು ಕೊಟ್ಟಿದ್ದೀನಿ.
ನನ್ನ ಫೇವ್ರೇಟ್ ಇದು.
ಎಷ್ಟು ಇಷ್ಟಪಟ್ಟು ತಿಂತಾ ಇದ್ದಾರೆ ಮಕ್ಕಳು.
ಹೆಂಗಿತ್ತು ಹೇಳ್ಬೇಕೀಗ ಹಣ್ಣು?
ಚೆನ್ನಾಗೈತೆ. ಸೂಪರ್ ಅಪ್ಪ, ಸೂಪರ್. ಇಷ್ಟೊಂದಿದೆ, ಬೇಕಂದ್ರೆ ತಿನ್ನಿ.
ಇದೆಲ್ಲೂ ಸಿಗಲ್ಲ, ಕಾಡಲ್ಲಿ ಸಿಗೋದು ಹಣ್ಣು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಕ್ಕಳೆಲ್ಲ ತುಂಬ ಖುಷಿಪಟ್ಟು ತಿಂತಾಯಿದ್ರು ಹಣ್ಣು. ನನಗೂ ತುಂಬಾ ಇಷ್ಟ ಅದು. ಯಾರೇ ಆಗಿರ್ಬೋದು ತುಂಬ ಇಷ್ಟಪಟ್ಟು ತಿಂತಾರೆ. ಇದೆಲ್ಲ ಅಪರೂಪಕ್ಕೆ ಸಿಗೋ ಅಂಥದ್ದು ಹಣ್ಣು, ಎಲ್ಲಂದ್ರಲ್ಲಿ ಸಿಗಲ್ಲ. ಈಗ ನೈಟ್ಗೆ ನಾನು ಇಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀನಿ. ಉಪ್ಸಾರು ಮಾಡೋಣ ಅಂತ ನಾನಿಲ್ಲಿ ಬೇಳೆನ ಬೇಯಿಸ್ಕೊಳ್ಳೋಣ ಅಂತ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು. ಇಲ್ಲಿ ಸೊಪ್ಪು ತಂದಿದ್ದೆ ನಾನು ಊರಿಂದ, ಅದನ್ನು ಸೀಗೆ ಸೊಪ್ಪು ಅಂತಾರೆ. ಆದರೂ ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬೇಳೆ ಕೂಗಕ್ಕೆ ಇಟ್ಟಿದ್ದೀನಿ. ನೋಡಿ, ಇದೇ ಸೀಗೆ ಸೊಪ್ಪು. ಈ ಸೊಪ್ಪು ಎಲ್ಲಂದ್ರಲ್ಲಿ ಸಿಗಲ್ಲ, ಇದು ಕಾಡಲ್ಲಿ ಸಿಗೋದು. ಕಾಡ್ಗೆ ಹೋಗಿದ್ರಲ್ಲ ಅವರು ತಂದ್ಕೊಟ್ಟಿದ್ರು. ನಮ್ಮ ಫ್ಯಾಕ್ಟ್ರಿ ಹತ್ರ ಹೋಗಿದ್ನಲ್ಲ, ಇವತ್ತು ಈಸ್ಕೊಂಡು ಬಂದಿದ್ದೀನಿ. ಅದನ್ನು ಮಾಡೋಣ ಅಂತ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ ನೈಟ್ಗೆ. ಇದು ಫ್ರೆಶ್ ಆಗಿದ್ದಾಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಇದನ್ನು ತೊಳೆದು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಇನ್ನೊಂದು ಸೈಡು ಬೇಳೆನೂ ಕೂಗಕ್ಕಿಡೋಣ ಅಂತ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಾನು ಖಾರ ರೆಡಿ ಮಾಡ್ಕೊಳ್ಳೋಣ ಬೇಳೆ ಕೂಗೋಷ್ಟ್ರಲ್ಲಿ ಅಂದ್ಬಿಟ್ಟು ಖಾರಕ್ಕೆ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಇಲ್ಲಿ ಒಂದು ಹದಿನೈದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ ಅಂತಾರಲ್ಲ ಅದನ್ನು. ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರ್ಕೊಂಡು ಆರಕ್ಕೆ ಬಿಟ್ಟ ಮೇಲೆ ನಾವು ಖಾರ ಮಾಡಬೇಕು. ಹಾಗಾಗಿ ಇಲ್ಲಿ ನಾನು ಹುರಿತಾ ಇದ್ದೀನಿ ಮೆಣಸಿನ್ಕಾಯಿನ. ಇಲ್ಲಿ ನೋಡ್ಬೋದು ಇವಾಗ ನಾನು ಚೆನ್ನಾಗಿ ಹುರಿದಿದ್ದೀನಿ. ಆ ಮೆಣಸಿನ್ಕಾಯಿ ಏನಿದೆ ಅದು ದಪ್ಪ ಊದ್ಕೊಂಡಂಗೆ ಆಗಬೇಕು. ಆ ಥರ ಆದಾಗ ಇಲ್ಲಿ ನಾ ಗರ್ಗರಿ ಆಗುತ್ತೆ ಅದು. ಒಂದು ಹತ್ತು ನಿಮಿಷ ಆರಕ್ಕೆ ಬಿಟ್ಬಿಟ್ಟು ನಾನು ಇಲ್ಲಿ ಬೆಳ್ಳುಳ್ಳಿನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಡೆ ಬೇಳೆ ಕೂಗಿತ್ತು, ಅದನ್ನು ತೆಗೆದುಬಿಟ್ಟು ಬೇಯಕ್ಕೆ ಹಾಕೋಣ ಸೊಪ್ಪು ಅಂತ ಲಿಡ್ನ ತೆಗೆ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿ ಇಲ್ಲಿ ಸೊಪ್ಪನ್ನ ತೊಳೆದಿಟ್ಕೊಂಡಿದ್ದೆ. ಈಗ ಅದನ್ನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹಾಕೋತಾ ಇದ್ದೀನಿ. ಹಾಗೆ ಉದ್ದುದ್ದ ಹಾಕ್ಬಾರ್ದು, ಸ್ವಲ್ಪ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಅದನ್ನು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಡ್ತೀನಿ ನಾನು. ಈಗ ಸೊಪ್ಪನ್ನ ಬೇಯಕ್ಕೆ ಇಟ್ಟಿದ್ದೀನಿ. ಈಗ ಇನ್ನೊಂದು ಕಡೆ ಖಾರಕ್ಕೆ ರೆಡಿ ಮಾಡ್ಕೊಬಿಡೋಣ ಬನ್ನಿ. ಈಗ ನಾನಿಲ್ಲಿ ಆಲ್ರೆಡಿ ಆವಾಗಲೇ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ದೆ. ಈಗ ಅದೆಲ್ಲ ಆರಿದೆ. ಇಲ್ಲಿ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಸ್ವಲ್ಪ. ಆಮೇಲೆ ಬೆಳ್ಳುಳ್ಳಿ, ಹುಣಸೆಹಣ್ಣೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಕೊಬ್ಬರಿ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ನಮಗೆ ಗೊಡ್ಗಾರ ಥರನೇ ಬೇಕು ಅಂತ ಅನಿಸಿದ್ರೆ ಹಾಗೆ ಹಾಕೋಬೋದು, ಬರೀ ಮೆಣಸಿನ್ಕಾಯ್ದೇ ಮಾಡ್ಕೋಬೋದು. ಇಲ್ಲಿ ನಾವು ಮನೇಲಿ ತುಂಬ ಖಾರ ತಿನ್ನಲ್ಲ, ಹಂಗಾಗಿ ಮಕ್ಕಳೆಲ್ಲ ತಿನ್ನೋದ್ರಿಂದ ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿನೂ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಕೊಂಡು ಪೌಡ್ರು ಮಾಡ್ಕೋತೀನಿ ನಾನು. ನೋಡಿ, ಈ ಥರ ಒಂದು ರೌಂಡ್ ರುಬ್ಕೊಂಡು ಈ ಥರ ಪೌಡ್ರು ಮಾಡ್ಕೊಬಿಡ್ತೀನಿ ಫಸ್ಟು ಯಾವಾಗಲೂ. ಇಲ್ಲಾಂದರೆ ಅದು ನುಣ್ಣಗಾಗಲ್ಲ ಜಾಸ್ತಿ. ಒಂದೇ ಸರಿ ಹಾಕಿ ನೀರೆಲ್ಲ ಹಾಕಿ ರುಬ್ಬಿದ್ರೆ ಈ ಕೊಬ್ಬರಿ ಎಲ್ಲ ಹಾಕಿರ್ತೀವಲ್ಲ ಅದು ಹಂಗಂಗೆ ಉಂಡುಂಡೆ ಉಳ್ಕೊಬಿಡುತ್ತೆ ಸ್ವಲ್ಪ ಸ್ವಲ್ಪ. ಅದಕ್ಕೆ ಫಸ್ಟು ನೀರು ಹಾಕೋಕ್ಕಿಂತ ಮುಂಚೆ ಪೌಡ್ರು ಮಾಡ್ಕೊಬಿಡ್ತೀನಿ ಈ ಥರ. ಇವಾಗ ಪೌಡ್ರ್ ಆದಮೇಲೆ ಅದಕ್ಕೆ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು, ಚೆನ್ನಾಗಿ ನುಣ್ಣಗಾಗುತ್ತೆ ಉಪ್ಸಾರು ಖಾರ. ನಾನಿಲ್ಲಿಗೆ ಇಷ್ಟನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಉಪ್ಸಾರು ಖಾರ ರುಬ್ಕೊಂಡ್ರೆ ರೆಡಿ ಆಯಿತು.
ಈಗ ಇಲ್ಲಿ ಖಾರ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗೇ ನುಣ್ಣಗಾಗಿದೆ, ಖಾರ ರೆಡಿ ಆಯಿತು. ಇವಾಗ ಸೊಪ್ಪು ಬೆಂದಿದೆಯಾ ನೋಡಿಕೊಂಡು, ಈಗ ಸೊಪ್ಪು ಬೇಯ್ತಾ ಇರುವಾಗಲೇ ನಾನಿಲ್ಲಿ ಖಾರನೆಲ್ಲ ತೆಗೆದಿಟ್ಕೊಂಡು ಒಂದು ಬಟ್ಲಿಗೆ, ಈ ಮಿಕ್ಸಿ ಜಾರಲ್ಲಿ ಇನ್ನೂ ಸ್ವಲ್ಪ ಖಾರ ಹಂಗೆ ಉಳ್ಕೊಂಡಿರುತ್ತಲ್ವ, ಅದನ್ನು ತೊಳೆದು ಆ ಸಾಂಬಾರೇನು ನಾನು ಇಲ್ಲಿ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಲ್ಲ ಅದಕ್ಕೆ ಹಾಕೋತೀನಿ. ಆವಾಗ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಇಲ್ಲಿ ಸೊಪ್ಪು ಇನ್ನೇನು ಬೆಂದಿದೆ. ಇವಾಗ ನಾನಿಲ್ಲಿ ಖಾರ ರುಬ್ಬಿದ್ದೀನಲ್ಲ ಮಿಕ್ಸಿಲಿ, ಅದನ್ನೆಲ್ಲ ತೊಳೆದು ನೀರ ಇದಕ್ಕೆ ಹಾಕೋತೀನಿ. ಬೇಯುವಾಗಲೇ ಸ್ವಲ್ಪ ಖಾರ ಮತ್ತು ಖಾರದ ನೀರೆಲ್ಲ ಹಾಕ್ಕೊಂಡ್ರೆ ಉಪ್ಸಾರು ಟೇಸ್ಟು ಚೆನ್ನಾಗಿರುತ್ತೆ. ಈಗ ಸೊಪ್ಪು ಎಲ್ಲ ಚೆನ್ನಾಗಿ ಬೆಂದಿದೆಯಲ್ವ, ಈಗ ಸೊಪ್ಪು ಸೋರಾಕೋದ್ರಲ್ಲಿ ಸೋರಾಕೋಬಿಡೋಣ ಸೊಪ್ಪನ್ನ. ಸೊಪ್ಪೆಲ್ಲ ಸೋರು ಹಾಕ್ಕೊಂಡು ಇಲ್ಲಿ ಪಲ್ಯಕ್ಕೂ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕೊಂಡಿದ್ದೀನಿ ಎಣ್ಣೆಗೆ. ಈಗ ಇಲ್ಲಿ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ ಈರುಳ್ಳಿನೂ. ಈಗ ಈರುಳ್ಳಿನ ಚೆನ್ನಾಗಿ ಗೋಲ್ಡನ್ ಕಲರಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಹುರ್ಕೊಳ್ಳುವಾಗ್ಲೇ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕೊಂಡಿದ್ದೀನಿ ನಾನಿಲ್ಲಿ, ಸ್ಕಿಪ್ ಆಗಿಬಿಟ್ಟಿದೆ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಬೇಕಿತ್ತು, ಖಾಲಿಯಾಗೋಗಿತ್ತು, ಕಾಯಿ ಇರಲಿಲ್ಲ. ಅದಕ್ಕೆ ಇಲ್ಲಿ ನಾನು ಸ್ವಲ್ಪ ಕೊಬ್ಬರಿ ತುರಿನ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊಪ್ಪನ್ನ ಒಂದು ಐದು ನಿಮಿಷ ಬಾಣಲೀಲಿ ಬಾಡಿಸ್ಕೊಂಡ್ರೆ ಮುಗೀತು. ಅದಾದಮೇಲೆ ಈಗ ನಾವು ಇಲ್ಲಿ ಉಪ್ಸಾರು ಸೋರಕ್ಕೆ ಇಟ್ಕೊಂಡಿದ್ದೀನಲ್ಲ ಆ ರಸನ, ಅದಕ್ಕೆ ಸ್ವಲ್ಪ ಖಾರ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಈಗ ಇಲ್ಲಿ ಪಲ್ಯ ರೆಡಿ ಆಯ್ತಾ ಇದೆ. ಇನ್ನೊಂದು ಐದು ನಿಮಿಷ ಬೇಯಿಸ್ಕೋಬೇಕಷ್ಟೇ. ಉಪ್ಪು ಎಲ್ಲ ಈ ಟೈಮಲ್ಲಿ ನೋಡಿಕೊಂಡು ಹಾಕೋಬೇಕು. ನಾನು ಆಲ್ರೆಡಿ ಬೇಯೋಕ್ಕೂ ಹಾಕಿದ್ದೆ ಸೊಪ್ಪು ಜೊತೆಗೆ ಉಪ್ಪು. ಈರುಳ್ಳಿ ಹುರಿವಾಗ್ಲೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇನ್ನು ಬೇಕಾದರೆ ನೋಡಿ ಹುರಿವಾಗ್ಲೇ ಹಾಕೋಬೇಕು. ಈಗ ಇದು ಕರೆಕ್ಟಾಗಿ ಆಗಿದೆ. ಈಗ ಪಲ್ಯ ರೆಡಿ ಆಯಿತು. ಈಗ ಸೊಪ್ಪು ಸೋರು ಹಾಕಿದ ನೀರಿತ್ತಲ್ಲ, ಅದನ್ನೇ ತಗೊಂಡು ಇನ್ನೊಂದು ಸ್ವಲ್ಪ ಕುದಿಸ್ಕೊಳ್ಳೋಣ ಅಂತ ಕುದಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಸಾರು ಖಾರ ರುಬ್ಬಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಉಪ್ಸಾರು ರೆಡಿ ಆಯಿತು. ಇದಕ್ಕೆ ಮುದ್ದೆ ಅನ್ನ ಜೊತೆಗೆ ಚೆನ್ನಾಗಿರುತ್ತೆ.